ನಮಸ್ಕಾರ ವೀಕ್ಷಕರೇ ಜ್ಯೋತಿಷ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ನಾನಿವತ್ತು ತುಂಬಾ ಮುಖ್ಯವಾಗಿರ್ತಕ್ಕಂಥ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೇನೆ ಯಾವುದು ಅಂತಂದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಯೋಗಗಳು ಯಾವ ರೀತಿ ಇರ್ತದೆ ಅವರ ಮನಸ್ಥಿತಿ ಯಾವ ರೀತಿ ಇರ್ತದೆ ಅವರ ಒಂದು ಭಾವನೆಗಳು ಯಾವ ರೀತಿ ಇರ್ತದೆ ಮತ್ತು ಆರೋಗ್ಯ ಯಾವ ರೀತಿ ಇರ್ತದೆ ಅವರ ಕೆಲಸ ಕಾರ್ಯಗಳು ಯಾವ ರೀತಿ ಇರ್ತದೆ ಮತ್ತು ಅವರ ವೈವಾಹಿಕ ಜೀವನ ದಾಂಪತ್ಯ ಜೀವನ ಯಾವ ರೀತಿ ಇರುತ್ತೆ ಮತ್ತು ಯಾವ ಒಂದು ನಕ್ಷತ್ರಗಳಿಗೆ ಹೊಂದಾಣಿಕೆಯನ್ನು ಮಾಡಿದಾಗ ಮದುವೆ ಯೋಗವು ಕೂಡ ಚೆನ್ನಾಗಿರುತ್ತೆ ಅನ್ನುವಂಥ ಬಹಳಷ್ಟು ಸಮಗ್ರವಾದಂಥ ಮಾಹಿತಿಯನ್ನು ನಾನು ಇವತ್ತು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮೇಷರಾಶಿಯವರ ಒಂದು ಫಲವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಈ ಅಶ್ವಿನಿ ನಕ್ಷತ್ರದಲ್ಲಿ ಬರತಕ್ಕಂತಹ ಒಂದು ನಾಲ್ಕು ಚರಣಗಳ ಒಂದು ಚೂ ಚೇ ಚೋ ಲಾ ಅನ್ನುವಂಥ ಈ ನಾಲ್ಕು ಅಕ್ಷರಗಳಲ್ಲಿ ಬರತಕ್ಕಂತಹ ಜನ್ಮ ನಕ್ಷತ್ರದವರಿಗೆ ಯಾವ ರೀತಿ ಒಂದು ಒಂದು ಫಲ ಬರುತ್ತೆ ಅನ್ನುವಂಥ ವಿಚಾರ ನೋಡೋದಾದ್ರೆ ಇವರು ಯಾವ ರೀತಿ ಇರ್ತಾರೆ ಸದಾ ಅಧ್ಯಯನಶೀಲರಾಗಿರ್ತಕ್ಕಂಥದ್ದು ಯಾವತ್ತು ಬಹಳಷ್ಟು ವಿಚಾರಗಳನ್ನ ಮಾಡ್ತಕ್ಕಂಥದ್ದು ಯಾವುದೇ ವಿಚಾರಗಳಿದ್ರೂ ಕೂಡ ಅದನ್ನು ಅಧ್ಯಯನಕ್ಕೆ ತಿರುಗಿಸ್ಕೊಳ್ತಕ್ಕಂಥ ಒಂದು ಮನಸ್ಥಿತಿ ಜಾಸ್ತಿ ಇರತಕ್ಕಂಥದ್ದು ಅಂದರೆ ವಿಚಾರ ಜಾಸ್ತಿ ಮಾಡ್ತಾರೆ ಅದರ ಬಗ್ಗೆ ಒಂದು ಅಲ್ಲಿ ಯೋಚನೆ ಮಾಡೋದಾದ್ರೆ ಅವರು ಹತ್ತಾರು ಆ್ಯಂಗಲ್ ಅಲ್ಲಿ ಯೋಚನೆ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರಾಗಿರ್ತಾರೆ ವಿಚಾರಶೀಲರಾಗಿರ್ತಕ್ಕಂಥದ್ದು ಮತ್ತು ಇವರು ಕೆಲವೊಂದು ಸಂದರ್ಭದಲ್ಲಿ ಚಂಚಲ ಪ್ರವೃತ್ತಿಯವರಾಗಿರ್ತಕ್ಕಂಥದ್ದು ಆದರೆ ಸ್ವಲ್ಪ ಲೇಖಕರು ಕೂಡ ಮತ್ತು ಪ್ರಾಮಾಣಿಕರು ಆಗಿರ್ತಕ್ಕಂಥದ್ದು ಸ್ವಲ್ಪ ಮನಸ್ಥಿತಿ ಚಂಚಲವಾಗಿದ್ದರೂ ಕೂಡ ಪ್ರಾಮಾಣಿಕತೆಗೆ ಯಾವುದೇ ರೀತಿಯಿಂದ ಕೊರತೆ ಇರೋದಿಲ್ಲ ಆಮೇಲೆ ಸ್ವಲ್ಪ ಲೇಖನಿಯನ್ನು ಬರಿತಕ್ಕಂಥ ಹವ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥ ಮನಸ್ಥಿತಿ ಉಳ್ಳವರು ಆಮೇಲೆ ಈ ಕೆಲವೊಂದು ಜನರು ಏನಾಗುತ್ತೆ ಸ್ವಲ್ಪ ಮನೆಯಲ್ಲಿ ಕಲಹ ಸಣ್ಣ ಪುಟ್ಟ ವಿಚಾರಕ್ಕೆ ವಾದಗಳು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇರತಕ್ಕಂಥದ್ದು ಕೆಲವೊಬ್ಬರಿಗಿದ್ದರೆ ಸ್ವಲ್ಪ ಮಹತ್ವಾಕಾಂಕ್ಷಿಗಳವರು ಮತ್ತು ವಿಚಾರಗಳನ್ನು ಸ್ವಲ್ಪ ಅದನ್ನು ಯೋಚನೆ ಮಾಡ್ತಕ್ಕಂತಹ ಆಗಿರ್ತಾರೆ ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರುವವರು ನಕ್ಷತ್ರದ ನಾಲ್ಕು ಚರಣಗಳ ಅನುಸಾರವಾಗಿ ಪ್ರತಿ ಚರಣಗಳಂತೆ ನಾಲ್ಕು ಚರಣಗಳ ಜನರು ಯಾವ ರೀತಿ ಇರ್ತಾರೆ ಅನ್ನುವಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂದರೆ ಮೊದಲನೇ ಚರಣದವರೇ ಆಗಿ ಎರಡನೇ ಚರಣದವರೇ ಹಾಗೆ ನಾಲ್ಕನೇ ಚರಣದವರೇ ಆಗಿ ಇದ್ರ ಬಗ್ಗೆ ನಾನು ಸೀರಿಯಲ್ಲಾಗಿ ಹೇಳ್ತಾ ಹೋದರೆ ಈ ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣಗಳು ಈ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಜನರು ಯಾವ ರೀತಿ ಇರ್ತಾರೆ ಅಂತಂದರೆ ಸ್ವಲ್ಪ ಹಾರ್ಡಾಗಿರ್ತಾರೆ ಸ್ವಲ್ಪ ಏನೇ ಇದ್ರೂ ಕೂಡ ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು ನಿರಂಕುಶವಾಗಿರ್ತಕ್ಕಂಥದ್ದು ನೇರ ನುಡಿ ನೇರ ಸ್ವಭಾವ ಇರತಕ್ಕಂಥದ್ದು ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅದೇ ರೀತಿಯಾಗಿ ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಸದಾ ಉಲ್ಲಾಸವನ್ನು ಹೊಂದಿರತಕ್ಕಂಥದ್ದು ಅಂದರೆ ಸಂತೋಷವಾಗಿರಬೇಕು ಆನಂದವಾಗಿರಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿರ್ತಕ್ಕಂಥದ್ದು ಎರಡನೇ ಚರಣದಲ್ಲಿ ಹುಟ್ಟಿರುವಂಥವ್ರು ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಬಿ ಪ್ರಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಧಿಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಎರಡನೇ ವಿಧಾನ ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ ಇದರ ಬೆಲೆ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ ಯಾಕಂತಂದರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನು ಮಾಡ್ಕೊಳ್ತಿದ್ರು ಅಂತಂದರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗೆ ಆಗೋಗಿದೆ ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನು ತಿಳಿದುಕೊಳ್ಳೋಣ ಅದೇ ರೀತಿ ಈ ತೃತೀಯ ಚರಣದಲ್ಲಿ ಅಂದ್ರೆ ಮೂರನೇ ಚರಣದಲ್ಲಿ ಹುಟ್ಟಿರತಕ್ಕಂಥವರು ತಮ್ಮ ವಿಚಾರದಲ್ಲಿ ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತವರಾಗಿರ್ತಕ್ಕಂಥದ್ದು ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ ಅದಕ್ಕೆ ಬಹಳಷ್ಟು ಸ್ಟೇಬಲ್ ಆಗಿ ನಿಂತ್ಕೊಳ್ತಕ್ಕಂಥದ್ದು ಆ ಒಂದು ಕಾರ್ಯವನ್ನ ಕಂಪ್ಲೀಟ್ ಆಗುವವರಿಗೆ ಬಿಡದೇ ಇರತಕ್ಕಂತ ಒಂದು ಮನಸ್ಥಿತಿಯವರು ತೃತೀಯ ಚರಣದಲ್ಲಿ ಹುಟ್ಟಿರುವಂತವರು ಅದೇ ರೀತಿ ನಾಲ್ಕನೇ ಚರಣದಲ್ಲಿ ಹುಟ್ಟಿರತಕ್ಕಂತ ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ನೋಡೋದಾದ್ರೆ ಆಕರ್ಷಕ ಮತ್ತು ಉತ್ತಮವಾಗಿರತಕ್ಕಂತಹ ಗುಣವನ್ನ ಮತ್ತು ನಡವಳಿಕೆಯನ್ನು ರೂಪಿಸಿಕೊಂಡಿರ್ತಕ್ಕಂಥವ್ರು ಸ್ನಹ ಸದಾ ಒಂಥರ ಒಂದು ಸ್ನೇಹಜೀವಿಗಳಾಗಿರ್ತಕ್ಕಂಥದ್ದು ಲಕ್ಷಣಗಳು ಕಂಡು ಇದೆ ಈ ನಾಲ್ಕು ಚರಣಗಳ ಒಂದು ಲಕ್ಷಣ ಈ ರೀತಿ ಇದ್ದರೆ ಈ ನಕ್ಷತ್ರದಲ್ಲಿ ವಿದ್ಯಾರಂಭವನ್ನು ಅಶ್ವಿನಿ ನಕ್ಷತ್ರ ಪ್ರಾರಂಭ ನಕ್ಷತ್ರ ಆಗಿರೋದ್ರಿಂದ ವಿದ್ಯಾರಂಭ ಮಾಡತಕ್ಕಂಥದ್ದಕ್ಕೆ ಬಹಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು ವಿದ್ಯೆ ಪ್ರಾರಂಭ ಮಾಡೋದರಿಂದ ಭಾಳಷ್ಟು ಶ್ರೇಷ್ಠಕರವಾಗಿರತಕ್ಕಂಥ ಫಲ ಸಿಗುತ್ತೆ ವಿದ್ಯಾರ್ಥಿಗಳಿಗೆ ಅನ್ನುವಂಥದ್ದು ಮತ್ತು ಈ ನಕ್ಷತ್ರದವರು ಮನೆಯ ಒಂದು ನಿರ್ಮಾಣ ಮಾಡಲು ಏನಾದರೂ ಆರಂಭಿಸಿದರೆ ಅದು ಬೇಗ ಮುಗಿತಕ್ಕಂಥದ್ದು ಬಹಳಷ್ಟು ಜನರಿಗೆ ನಾವು ಜೀವನದ ಜಂಜಾಟದಲ್ಲಿ ಸಿಕ್ಕಾಪಟ್ಟೆ ಯೋಚನೆ ಮಾಡಲ್ವಾ ನಾನು ಮನೆ ಕಟ್ಟಿಸ್ತಾ ಇದ್ದೀನಿ ಅದು ಪ್ರಾರಂಭ ಮಾಡಿದ್ದೀನಿ ಅಷ್ಟೇನೆ ಅದು ಅಂತ್ಯ ಆಗ್ತಾ ಇಲ್ಲ ಬೇಗ ಮುಗಿತಾ ಇಲ್ಲ ಹಣಕಾಸಿನ ಕೊರತೆ ಆಗ್ತಾ ಇದೆ ಏನು ಮಾಡೋಣ ಅನ್ನುವಂತ ಸಾಕಷ್ಟು ಜನ ಚಿಂತೆ ಮಾಡ್ತಿರ್ತಾರೆ ಆದರೆ ಅಶ್ವಿನಿ ನಕ್ಷತ್ರದಲ್ಲಿ ಪ್ರಾರಂಭ ಮಾಡೋದರಿಂದ ಬೇಗ ಕೈಗೊಳ್ತಕ್ಕಂಥದ್ದು ಬೇಗ ಅದು ಆ ಕಾರ್ಯವನ್ನು ಯಾವುದೇ ವಿಘ್ನಗಳಿರಲಾರದೆ ನೆರವೇರ್ತಕ್ಕಂತಹ ಒಂದು ಲಕ್ಷಣಗಳು ಈ ಅಶ್ವಿನಿ ನಕ್ಷತ್ರದಲ್ಲಿ ಅವಳಿ ಹೆಣ್ಣು ಮಕ್ಕಳು ಅಂದ್ರೆ ಅವಳಿ ಜವಳಿ ಅಂತ ಹೇಳ್ತೀವಲ್ವಾ ಈ ಅವಳಿ ಹೆಣ್ಣು ಮಕ್ಕಳು ಏನಾದರೂ ಜನಿಸಿದ್ರೆ ತಾಯಿಗೆ ಸ್ವಲ್ಪ ಕ್ರೂರವಾಗಿ ಕಾಡ್ತಕ್ಕಂತ ಒಂದು ಸನ್ನಿವೇಶ ಬರುತ್ತೆ ಇನ್ನು ಅದೇ ರೀತಿ ಗಂಡು ಅವಳಿ ಮಕ್ಕಳು ಏನಾದರೂ ಜನಿಸಿದ್ರೆ ತಂದಿಗೆ ಕ್ರೂರವಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಮತ್ತು ಈ ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ಏನಾದರೂ ಇದ್ರೆ ಆ ದಿನ ಮಕ್ಕಳು ಏನಾದರೂ ಜನಿಸಿದ್ರೆ ಮುಂದೆ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಅಧಿಕಾರಿ ಆಗ್ತಕ್ಕಂತಹ ಯೋಗ ಅವರಿಗೆ ಪ್ರಾಪ್ತಿ ಆಗ್ತಕ್ಕ ು ಕಂಡುಬರುತ್ತೆ ಅಮಾವಾಸ್ಯ ದಿನ ಅಶ್ವಿನಿ ನಕ್ಷತ್ರ ದಿನದಂದು ಆ ಮಕ್ಕಳು ಜನಿಸಿದರೆ ಅವರು ಸರ್ಕಾರದ ಮಟ್ಟದಲ್ಲಿ ಸರ್ಕಾರಿ ಅಧಿಕಾರಿಗಳಾಗ್ತಕ್ಕಂತಹ ಒಂದು ಯೋಗ ಅವರು ಪಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ ಮತ್ತು ಆಕೆ ಸ್ತ್ರೀ ಒಂದು ವೇಳೆ ಅಂದರೆ ನಾನು ಅಮಾವಾಸ್ಯ ದಿನ ಅಶ್ವಿನಿ ನಕ್ಷತ್ರ ದಿನದಂದು ಸ್ತ್ರೀ ಏನಾದರೂ ಮಗಳು ಜನಿಸಿದರೆ ಆಕೆಯು ಪತಿಗೆ ಆ ಒಂದು ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಅಂದರೆ ಆ ಒಂದು ಮಗುವಿಗೆ ಮುಂದೆ ನೌಕರಿ ಆಗದೆ ಇದ್ದರೂ ಕೂಡ ಅವಳ ಒಂದು ಗಂಡನಿಗೆ ಆದರೂ ಆ ನೌಕರಿಯನ್ನು ಅಥವಾ ಸರ್ಕಾರದ ಅಧಿಕಾರವನ್ನು ದೊರೆಯುವಂತಹ ಫಲ ಪ್ರಾಪ್ತಿಯಾಗುತ್ತೆ ಒಂದು ವೇಳೆ ಸ್ತ್ರೀ ಪುರುಷರಿಬ್ಬರ ಜಾತಕದಲ್ಲಿ ಈ ಫಲವೇನಾದರೂ ಇದ್ದರೆ ಇಬ್ರಿಗೂ ತಪ್ಪು ಹೋಗ್ಬೋದು ಯಾಕಂತಂದರೆ ಇಬ್ಬರಲ್ಲಿ ಒಬ್ರಿಗಿರಬೇಕು ಈ ಯೋಗ ಒಬ್ರಿಗಿದ್ರೆ ಖಂಡಿತವಾಗ್ಲೂ ಸ್ತ್ರೀಗಿದ್ರೆ ಪತಿಗೆ ಪತಿಗಿದ್ರೆ ಸ್ತ್ರೀಯರಿಗೆ ಈ ರೀತಿ ಒಂದು ಫಲವನ್ನು ತಂದುಕೊಡುತ್ತೆ ಇನ್ನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಯಾವ ರೀತಿ ಇದೆ ಅವರು ಉದ್ಯೋಗದಲ್ಲಿ ಯಾವ ರೀತಿ ಆರ್ಥಿಕವಾಗಿ ಒಂದು ಸಬಲರಾಗ್ತಾರೆ ಅನ್ನುವಂಥ ವಿಚಾರವನ್ನು ನೋಡೋದಾದರೆ ಬಹುಮುಖ್ಯವಾಗಿ ಈ ಅಶ್ವಿನ್ ನಕ್ಷತ್ರದಲ್ಲಿ ಜನಿಸಿದವರು ಬಹುಜನರು ಸೇನೆ ಸೇರ್ತಕ್ಕಂಥದ್ದು ಅಂದರೆ ಈ ಮಿಲ್ಟ್ರಿ ಇರ್ತದಲ್ಲ ಮಿಲ್ಟ್ರಿಗೆ ಅಥವಾ ಈ ಪೊಲೀಸ್ ಇಲಾಖೆಗೆ ಸೇರ್ತಕ್ಕಂಥದ್ದು ಸೇನೆಗೆ ಸೇರ್ತಕ್ಕಂಥ ಸಾಧ್ಯತೆ ಇನ್ನು ಕೆಲವೊಬ್ಬರು ನ್ಯಾಯಾಲಯದಲ್ಲಿ ಕಾರ್ಯವನ್ನು ನಿಭಾಯಿಸ್ತಕ್ಕಂಥದ್ದು ಅಂದರೆ ನ್ಯಾಯವನ್ನು ನಿರ್ಣಯ ತೆಗೆದುಕೊಳ್ಳುವಂಥದ್ದು ವಕೀಲರಾಗಿರ್ಬೋದು ಜಡ್ಜ್ ಆಗಿರ್ಬೋದು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಕೆಲಸವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಇನ್ನು ಈ ಯಂತ್ರೋಪಕರಣಗಳ ತಯಾರಕರಾಗಿರ್ತಕ್ಕಂಥದ್ದು ಯಂತ್ರಗಳು ಮಿಷನರಿ ವಾಹನಗಳು ಇಂತಹ ಒಂದು ತಯಾರಿಕೆ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಪ್ರಮುಖ ಹುದ್ದೆಯನ್ನು ಅಲಂಕರಿಸತಕ್ಕಂಥದ್ದು ಇನ್ನು ಈ ಲೋಹಗಳ ವ್ಯಾಪಾರಿಗಳಾಗ್ತಕ್ಕಂಥದ್ದು ಕಬ್ಬಿಣದ ವ್ಯಾಪಾರಿಗಳಾಗ್ತಕ್ಕಂಥದ್ದು ಮತ್ತು ಸಾಮಾಜಿಕ ಒಂದು ಸನ್ಮಾನಕ್ಕೆ ಪಾತ್ರ ಆಗ್ತಕ್ಕಂಥದ್ದು ಯಾಕಂತಂದ್ರೆ ಕೆಲವೊಂದು ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರಾಗ್ತಕ್ಕಂಥದ್ದು ಮುಂಚೂಣಿಯ ನಾಯಕರಾಗಿ ಗುರುತಿಸ್ತಕ್ಕಂಥದ್ದು ಒಂದು ಈ ಅಶ್ವಿನಿ ನಕ್ಷತ್ರದ ಬಹಳ ದೊಡ್ಡ ಒಂದು ಉದ್ಯೋಗದ ಒಂದು ಕಾರ್ಯವೈಖರಿ ಅಂತ ಹೇಳ್ಬೋದು ಇನ್ನು ಈ ಸಂಶೋಧನಾ ಕೇಂದ್ರಗಳಲ್ಲಿ ಮುಖ್ಯ ಪಾತ್ರ ವಹಿಸ್ತಕ್ಕಂಥದ್ದು ಯಾವುದೇ ಇರಬಹುದು ಈ ಮೆಡಿಕಲ್ ಇರ್ಬೋದು ಅಥವಾ ಒಂದು ವಿಜ್ಞಾನದ ಒಂದು ಕ್ಷೇತ್ರದಲ್ಲಿರಬಹುದು ಒಂದು ಸರ್ಚ್ ರಿಸರ್ಚ್ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನ ಈ ಅಶ್ವಿನಿ ನಕ್ಷತ್ರದವರು ನಿಭಾಯಿಸ್ತಾರೆ ಮತ್ತು ಈ ದಿನ ಬಳಕೆಯ ವಸ್ತುಗಳ ತಯಾರಿಕೆ ಕಾರ್ಖಾನೆಗಳಲ್ಲಿಯೂ ಕೂಡ ನೌಕರಿಯನ್ನ ಪಡಿಬಹುದು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉದ್ಯೋಗದಲ್ಲಿ ತುಂಬಾ ಚಾಕಚಕ್ಯತೆಯನ್ನು ಹೊಂದಿರತಕ್ಕಂಥದ್ದು ಭಾಳಷ್ಟು ಹಾರ್ಡ್ ವರ್ಕರ್ ಅಂತಲೇ ಹೇಳ್ಬೋದು ಬನ್ನಿ ಹಾಗಿದ್ರೆ ಈಗ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಆರೋಗ್ಯ ಯಾವ ರೀತಿ ಇದೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ನೋಡೋದಾದರೆ ಕೆಲವೊಮ್ಮೆ ಗಂಟಲು ಬಾವು ಬರ್ತಕ್ಕಂಥ ಸಾಧ್ಯತೆಗಳು ಕೆಲವೊಬ್ಬರಿಗೆ ಇನ್ನೂ ನಿದ್ರೆಯ ಕೊರತೆ ಇರುತ್ತೆ ಅಂದರೆ ಸ್ವಲ್ಪ ನಿದ್ರೆ ಮಾಡುವಂಥದ್ದು ಭಾಳಷ್ಟು ಕಡಿಮೆ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರು ಸ್ವಾಭಾವಿಕವಾಗಿ ಪ್ರ ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂಥದ್ದಕ್ಕೂ ಮತ್ತು ದೊಡ್ಡವರಾದ ದೊಡ್ಡವರಾದ ಮೇಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತೆ ಸ್ವಲ್ಪ ನಿದ್ದೆಯ ಒಂದು ಪ್ರಭಾವಗಳು ಬಹಳಷ್ಟು ಕಡಿಮೆ ಇರ್ತದೆ ಕೊರತೆ ಇರ್ತದೆ ಇನ್ನು ಸ್ವಲ್ಪ ಜನರಿಗೆ ಏನಾಗುತ್ತೆ ನರಗಳ ದೌರ್ಬಲ್ಯ ಇರ್ತಕ್ಕಂಥದ್ದು ಬಾಡಿಯಲ್ಲಿ ಸ್ವಲ್ಪ ನರಗಳ ವೀಕ್ನೆಸ್ಗಳು ಕಂಡುಬರತಕ್ಕಂಥದ್ದು ಸ್ವಲ್ಪ ಕೆಲವೊಂದು ಜನರಿಗೆ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಬಂಜೆತನ ಕಾಡ್ತಕ್ಕಂಥ ಸನ್ನಿವೇಶಗಳಿದ್ರೂ ಕೂಡ ಇನ್ನು ಶೀತ ಪಿತ್ತಗಳಂತಹ ಸೆಳೆತಗಳು ಕಂಡುಬರ್ಬೋದು ಇನ್ನು ಚಂಚಲ ಮನಸ್ಥಿತಿ ಇರುವುದರಿಂದ ಸದಾ ಚಿಂತನಾಶೀಲರಾಗಿರ್ತಕ್ಕಂಥದ್ದು ಮತ್ತು ಆಗಾಗ ಸಣ್ಣ ಪುಟ್ಟ ತಲೆಗೆ ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತೆ ಬಟ್ ಇದು ಲೈಫ್ ಅಲ್ಲಿ ಇರತಕ್ಕಂಥ ಒಂದು ವಿಚಾರವನ್ನು ನಾನು ನಿಮಗೆ ಹೇಳಿದ್ದೀನಿ ಇವು ಎಲ್ಲವೂ ಕೂಡ ಸಣ್ಣ ಪುಟ್ಟ ವಿಚಾರದಲ್ಲಿ ನಡೆದು ಹೋಗ್ತವೆ ಆದರೂ ಕೂಡ ಆರೋಗ್ಯದ ಬಗ್ಗೆ ಬಹಳಷ್ಟು ಇರಲಿ ಇದೇ ನಕ್ಷತ್ರಗಳಿಗೆ ಇಷ್ಟೊಂದು ಡೇಂಜರ್ ಇದೆ ಅಂತ ಅಲ್ಲ ಎಲ್ಲ ನಕ್ಷತ್ರಗಳಲ್ಲಿಯೂ ಎಲ್ಲ ಒಂದು ನಕ್ಷತ್ರಗಳಿಗೂ ಅದರದ್ದೇ ಆದಂಥ ಒಂದು ಪರಿಹಾರ ಪರಿಣಾಮ ಇರುತ್ತೆ ಸಾಮಾನ್ಯವಾಗಿ ಕೆಲವೊಂದು ಜನರಿಗೆ ಇಂತಹ ಒಂದು ಸಾಧ್ಯತೆ ಇರುತ್ತದೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಬರುತ್ತೆ ಸರಿ ಈಗ ಈ ರೀತಿ ಈ ನಕ್ಷತ್ರದ ಅಥವಾ ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಿಸಿರತಕ್ಕಂತಹ ಜನರಿಗೆ ಅನ್ವಯವಾಗುವಂತಹ ಒಂದು ಫಲ ಇದು ವೀಕ್ಷಕರೇ ಮತ್ತು ಕೊನೆಯದಾಗಿ ಅಶ್ವಿನಿ ನಕ್ಷತ್ರದ ವಿವಾಹಕ್ಕೆ ಹೊಂದುವಂತಹ ನಕ್ಷತ್ರಗಳು ಯಾವುವು ಅನ್ನುವಂಥದ್ರ ಬಗ್ಗೆ ಅಶ್ವಿನಿ ನಕ್ಷತ್ರದಲ್ಲಿ ಜನ ವ್ಯಕ್ತಿಗಳಿಗೆ ಯಾವ ಯಾವ ನಕ್ಷತ್ರದ ವರ ಅಥವಾ ವಧು ಈ ರೀತಿ ಒಂದು ಮದುವೆಯನ್ನು ಮಾಡಿದ್ರೆ ಒಂದು ಶುಭ ಆಗುತ್ತೆ ಅವರ ಜೀವನ ಚೆನ್ನಾಗಿರುತ್ತೆ ಅನ್ನುವಂತ ವಿಚಾರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಮೊದಲಿಗೆ ಸ್ತ್ರೀಯರು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಹಿಳೆಯರೇನಾದರೂ ಸ್ತ್ರೀಯರೇನಾದರೂ ಇದ್ರೆ ಅಂತ ಸ್ತ್ರೀಯರಿಗೆ ಎಂತಹ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳಿಗೆ ತಂದು ಮದುವೆ ಮಾಡಿಕೊಡ್ಬೇಕಾಗ್ತದೆ ಅನ್ನುವಂತ ವಿಚಾರವನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಸ್ತ್ರೀಯರಿಗೆ ಯಾವ ನಕ್ಷತ್ರದ ಒಂದು ವರಗಳು ಇದಕ್ಕೆ ಸೂಕ್ತ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ ಇದಕ್ಕೆ ನೀವು ವರಗಳನ್ನು ಹುಡುಕೋದಾದ್ರೆ ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣಗಳು ಕೃತಿಕಾ ನಕ್ಷತ್ರದ ಮೊದಲನೇ ಚರಣ ಮೃಗಶರ ನಕ್ಷತ್ರದ ಒಂದು ಮತ್ತು ಎರಡನೇ ಚರಣ ಉತ್ತರಾಷಾಢ ನಕ್ಷತ್ರದ ನಾಲ್ಕೂ ಚರಣಗಳು ಪುಷ್ಯ ನಕ್ಷತ್ರದ ನಾಲ್ಕು ಚರಣಗಳು ಆಶ್ಲೇಷ ನಕ್ಷತ್ರದ ನಾಲ್ಕು ಚರಣಗಳು ಮತ್ತು ಮಘಾ ನಕ್ಷತ್ರದ ನಾಲ್ಕು ಚರಣಗಳು ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಚರಣಗಳು ಉತ್ತರ ನಕ್ಷತ್ರದ ಒಂದನೇ ಚರಣ ಮತ್ತು ಚಿತ್ತ ನಕ್ಷತ್ರದ ನಾಲ್ಕು ಚರಣಗಳು ಸ್ವಾತಿ ನಕ್ಷತ್ರದ ನಾಲ್ಕು ಚರಣಗಳು ವಿಶಾಖ ನಕ್ಷತ್ರದ ನಾಲ್ಕು ಚರಣಗಳು ಮತ್ತು ಅನುರಾಧ ನಕ್ಷತ್ರದ ಪೂರ್ಣ ಚರಣಗಳು ಮತ್ತು ಉತ್ತರ ಆಷಾಢ ನಕ್ಷತ್ರದ ಕೊನೆಯ ಚರಣದವರು ಮತ್ತು ಶ್ರಾವಣ ನಕ್ಷತ್ರದ ಪೂರ್ಣ ಚರಣದವರು ಮತ್ತು ಪೂರ್ವ ಭಾದ್ರದ ನಾಲ್ಕನೇ ಚರಣ ಮತ್ತು ಉತ್ತರ ಭಾದ್ರದ ನಾಲ್ಕು ಚರಣಗಳು ಮತ್ತು ರೇವತಿ ನಕ್ಷತ್ರದ ನಾಲ್ಕು ಚರಣಗಳು ಸೇರಿರತಕ್ಕಂತಹ ವರಗಳನ್ನು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಸ್ತ್ರೀಯರಿಗೆ ಮದುವೆ ಮಾಡೋದ್ರಿಂದ ತುಂಬ ಶುಭಕಾರಕವಾಗಿರ್ತದೆ ಸಂತೋಷಕರವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸ್ತಾರೆ ಹಾಗಿದ್ರೆ ಈಗ ಸ್ತ್ರೀಯರ ಬಗ್ಗೆ ಹೇಳ್ತಾ ಇನ್ನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಪುರುಷರಿಗೆ ಯಾವ ಒಂದು ನಕ್ಷತ್ರದ ಸ್ತ್ರೀಯರನ್ನು ತೆಗೆದುಕೊಂಡು ಬಂದು ಮದುವೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ನೋಡೋದಾದರೆ ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣಗಳು ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ರೋಹಿಣಿ ನಕ್ಷತ್ರ ಮೃಗಶಿರ ನಕ್ಷತ್ರ ಪುನರುಸು ನಕ್ಷತ್ರದ ನಾಲ್ಕನೇ ಕೊನೆಯ ಚರಣ ಮತ್ತು ಪುಷ್ಯ ನಕ್ಷತ್ರ ಮತ್ತು ಪೂರ್ವ ಪಾಲ್ಗುಣಿ ನಕ್ಷತ್ರದವರು ಮತ್ತು ಉತ್ತರ ನಕ್ಷತ್ರದ ಒಂದನೇ ಚರಣ ಮತ್ತು ಚಿತ್ರ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ ಮತ್ತು ಸ್ವಾತಿ ನಕ್ಷತ್ರದ ನಾಲ್ಕು ಚರಣಗಳು ಪೂರ್ವ ಭಾದ್ರದ ನಾಲ್ಕನೇ ಚರಣ ಮತ್ತು ಉತ್ತರ ನಕ್ಷತ್ರದ ನಾಲ್ಕು ಚರಣಗಳು ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ ನಾಲ್ಕು ಚರಣಗಳು ಅಶ್ವಿನಿ ನಕ್ಷತ್ರದ ಪುರುಷರಿಗೆ ವಿವಾಹವನ್ನ ಮಾಡೋದ್ರಿಂದ ತುಂಬಾ ಶುಭಕಾರಕವಾಗಿರತಕ್ಕಂತ ಫಲ ತಲುಪುತ್ತೆ ವೀಕ್ಷಕರೇ ನಾನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಜಾತಕದ ಒಂದು ಫಲವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಆರೋಗ್ಯ ವಿಚಾರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಕೆಲಸದ ವಿಚಾರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಮದುವೆ ವಿಚಾರದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಮತ್ತು ಇವರ ಸ್ವಭಾವ ಗುಣ ಸ್ವಭಾವಗಳನ್ನು ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಥವಾ ಈ ಉಪಯೋಗ ಅಂತೂ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಇನ್ನೂ ನಾವು ಬೇರೆ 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 ಈ ಜೊತೆ ಜ್ಯೋತಿಷ್ಯಕ್ಕೆ ಸಂಬಂಧಿಸಿರತಕ್ಕಂಥ ಬಹಳಷ್ಟು ವೈವಿಧ್ಯಮಯವಾಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಚಾನೆಲ್ನಲ್ಲಿ ಬರ್ತಾ ಇರ್ತದೆ ನೀವು ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನಿಮಗೆ ಅಡ್ವಾನ್ಸ್ ಆಗಿ ನಿಮಗೆ ಅದರ ಬಗ್ಗೆ ಮಾಹಿತಿ ಸಿಗುತ್ತೆ ನೀವು ಖಾಯಂ ಚಂದದಾರರು ಕೂಡ ಆಗ್ತೀರಿ ಒಳ್ಳೇದಾಗ್ಲಿ ತಾ ಅನ್ನಪೂರ್ಣೇಶ್ವರಿ ಸಕಲ ಐಶ್ವರ್ಯಗಳನ್ನು ನೀಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನೋಭವಂತು